ಹಲೋ ಗೈಸ್, ನೀವು ನೋಡ್ತಾ ಇದ್ದಾರೆ Kannada Sports Official YouTube channel. Pro Kabaddi League season 11ಗೆ ಹೊಸ ದಿನಾಂಕ ಫಿಕ್ಸ್. ಬುಲ್ಸ್ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಅಂದರೆ ಈ ಬಾರಿಯ PKL season 11 ಕೂಡ ಇದೇ ದಿನಾಂಕದಂದು ನಡೀತಾ ಇದೆ. ಅಂದರೆ ಬುಲ್ಸ್ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಏನಪ್ಪ ಅಂದರೆ, ಇದೀಗ ಬುಲ್ಸ್ ಅಂದರೆ ಬೆಂಗಳೂರಿನಲ್ಲಿ ಈ ಒಂದು ಪಂದ್ಯ ಇರೋದಿಲ್ಲ. ಅಂದರೆ ಕೇವಲ ಮೂರೇ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಅಂದರೆ ಇದೇ ಅಕ್ಟೋಬರ್ 18ರಿಂದ Pro Kabaddi League season 11 start ಆಗ್ತಿದೆ. ಅಂದರೆ ಹೈದರಾಬಾದ್, ನೋಯ್ಡಾ, ಪುಣೆದಲ್ಲಿ ಮಾತ್ರ ಈ ಬಾರಿಯ PKL season 11 ನಡೀತಾ ಇದೆ ಅಂತ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಸಿಕ್ಕಿದೆ. ಫಸ್ಟ್ ಲೆಗ್ ನಡೆಯುತ್ತಿದ್ದಾಗ ಅಕ್ಟೋಬರ್ 18ರಿಂದ ನವೆಂಬರ್ 9ರವರೆಗೆ ಗಚ್ಚಿಬೌಲಿ ಇಂಡೋರ್ ಸ್ಟೇಡಿಯಂನಲ್ಲಿ, ಅಂದರೆ ಹೈದರಾಬಾದ್ನಲ್ಲಿ ನಡೀತಾ ಇದ್ರೆ, ಸೆಕೆಂಡ್ ಲೀಗ್ ನೋಯ್ಡಾ ಇಂಡೋರ್ ಸ್ಟೇಡಿಯಂನಲ್ಲಿ ಕೂಡ ನಡೀತದೆ. ಅಂದರೆ ಇದು ನವೆಂಬರ್ 10ರಿಂದ ಡಿಸೆಂಬರ್ 2ರವರೆಗೆ ನಡೆದರೆ, ಥರ್ಡ್ ಲೆಗ್ ಬಾಲೆವಾಡಿ ಬ್ಯಾಡ್ಮಿಂಟನ್ ಸ್ಟೇಡಿಯಂ ಪುಣೆದಲ್ಲಿ ಡಿಸೆಂಬರ್ 3ರಿಂದ ಡಿಸೆಂಬರ್ 15ರವರೆಗೆ ನಡೀತದೆ. ಇದು ಏನಪ್ಪ ಅಂದರೆ ಅಫಿಷಿಯಲ್ ಆಗಿ ಅಕ್ಟೋಬರ್ 18ರಿಂದ PKL season 11 start ಆಗ್ತದೆ. ಬಟ್ ಬುಲ್ಸ್ ತಂಡಕ್ಕೆ ದೊಡ್ಡ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಬೆಂಗಳೂರಿನಲ್ಲಿ ಯಾವುದೇ ಪಂದ್ಯ ಇರೋದಿರೋದು ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.